ಬೆಂಗಳೂರಿನ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವರು ಮತ್ತು ನಗರ ಉಸ್ತುವಾರಿ ಸಚಿವರು ಶನಿವಾರ ಬಸವನಪುರದ ಊರಿಗೆ ಬಸವನಪುರದ ಊರಿಗೆ ಅಂಗನವಾಡಿ ಭೇಟಿ ನೀಡುವಂತಹ ಉದ್ದೇಶವನ್ನು ಹೊಂದಿದ್ದಾರೆ. ಈ ಅಂಗನವಾಡಿಯ ಪರಿಸ್ಥಿತಿ ಬಹಳ ದುರಂತಮಯದಲ್ಲಿದೆ. ಈ ಕಾರಣದ ಅಂದರೆ ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಇಲ್ಲಿ ಶೌಚಾಲಯ ಇಲ್ಲ. ಮಕ್ಕಳನ್ನ ಕಳುಹಿಸಲು ಹಿರಿಯರು ಪರದಾಡ್ತಾ ಇದ್ದಾರೆ, ಪೋಷಕರು ಭಯ ಬೀಳ್ತಾ ಇದ್ದಾರೆ. ಆದರೆ ಮೂಲಭೂತ ಸೌಕರ್ಯಗಳ ಅಭಾವದಿಂದಾಗಿ ಅವರಿಗೆ ತೀವ್ರ ಅಸಮಾಧಾನತೆ ಇದೆ. ಈ ಅಸಮರ್ಥನೆಯನ್ನ ಎದುರಿಸ್ತಾ ಇರುವಂತಹ ಗ್ರಾಮದ ಅಂಗನವಾಡಿ ಏನಿದೆಯಲ್ಲ, ಆ ಗ್ರಾಮ ಪಂಚಾಯಿತಿ ಬಸವನಪುರದ ಅಂಗನವಾಡಿಯಲ್ಲಿ ಮಕ್ಕಳು ಸಂತೋಷ್ ಮತ್ತು ಅಂದರೆ ಸಂತೋಷದಿಂದ ಮತ್ತು ಕಲಿಕೆಯ ಸ್ಥಳ ಈ ರೀತಿಯಾಗಿ ಇರ್ಕೂಡ್ದು ಅನ್ನುವಂತಹ ಮನೋಭಾವನೆಯನ್ನ ಸ್ಥಳೀಯರು ವ್ಯಕ್ತಪಡಿಸ್ತಾ ಇದ್ದಾರೆ. ಆದಾಗ್ಯೂ ಶೌಚಾಲಯದ ಅವ್ಯವಸ್ಥೆ ಮತ್ತು ಕುಡಿಯುವಂತಹ ನೀರಿನ ಕೊರತೆಯ ಕಾರಣದಿಂದ ಮಕ್ಕಳಿಗೆ ಸೂಕ್ತ ಪರಿಹಾರ ಕಲ್ಪಿಸುವಲ್ಲಿ ಅಧಿಕಾರಿಗಳು ಸಂಪೂರ್ಣ ವಿಫಲರಾಗಿದ್ದಾರೆ. ಅಲ್ಲಿನ ಮಕ್ಕಳ ಸಂಖ್ಯೆ ದಿನೇ ದಿನೇ ಚಿಂತಾಜನಕವಾಗಿ ಇಳಿಮುಖವಾಗ್ತಾ ಇದೆ. ಆದರೆ ಮೂಲಭೂತ ಅವಶ್ಯಕತೆಗಳು ಪೂರ್ಣಗೊಳ್ಳದಂತಹ ಕಾರಣದಿಂದಾಗಿ ಪೋಷಕರು ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರು ಮಕ್ಕಳನ್ನ ಕಳುಹಿಸಲು ಇಷ್ಟಪಡ್ತಾ ಇಲ್ಲ. ಈ ಅಂಗನವಾಡಿಯ ಕಟ್ಟಡವು ಶಿಥಿಲಗೊಂಡಿದ್ದು ಹೆಣ್ಣು ಮಕ್ಕಳಿಗೆ ಅಸಹ್ಯಕರ ಪರಿಸರ ಇದೆ. ಇಲ್ಲಿ ಶ್ರೇಷ್ಠ ಪರಿಸರ ನೀಡಲು ಆಗ್ರಹಿಸಲು ಅಲ್ಲಿಯ ಸ್ಥಳೀಯರು ಈ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಪೋಷಕರು ಈ ಸಮಸ್ಯೆಗಳನ್ನು ಸರ್ಕಾರದ ಗಮನದಲ್ಲಿ ತರುವಂತಹ ಪ್ರಯತ್ನ ಮಾಡ್ತಾ ಇರುವಂತಹದ್ದು Edens News ಮೂಲಕವಾಗಿ. ಸಚಿವರು ಮತ್ತು ಅಧಿಕಾರಿಗಳ ಗಮನವನ್ನು ಆಕರ್ಷಿಸಲು ಹಗಲು ರಾತ್ರಿ ಶ್ರಮಿಸ್ತಾ ಇದ್ದಾರೆ. ಇಲ್ಲಿಯ ಸಮಸ್ಯೆಯನ್ನ ತ್ವರಿತವಾಗಿ ಬಗೆಹರಿಸಬೇಕು ಅಂತ ಸ್ಥಳೀಯರು ಆಗ್ರಹಿಸ್ತಾರೆ.
ಪ್ರಾಬ್ಲಮ್ ಆಗ್ತಾ ಇದೆ ನಮ್ಗೆ. ಹೆಂಗ್ ಮಕ್ಳಿಗೆ ಕಳ್ಸ್ಬೇಕು? ಎಲ್ಲಾ ಟಾಯ್ಲೆಟ್ ಮಾಡಿ ಎಲ್ಲ ಅವ್ರು ಕಳ್ಸ್ಬೇಕಾಗತ್ತೆ. ಇವಾಗ ಹತ್ತು ಹತ್ ಗಂಟೆ ಹನ್ನೆರಡು ಗಂಟೆ ಆಗುತ್ತೆ ಸರ್ ನಮ್ಗೆ. ಹೆಂಗ್ ಮಾಡೋದು ಇವಾಗ? ನಾನು ಬೆಂಗಳೂರಲ್ಲಿ ನಾನು ದುಡಿಬೇಕು ಅಲ್ಲ, ಅದಕ್ಕೆ ಅಂಗನವಾಡಿನಲ್ಲಿ ಸುಲಭ ಮಾಡ್ಕೊಟ್ಟಿದ್ರೆ ನನ್ಗೆ ಒಳ್ಳೇದು. ಮಕ್ಳಿಗೆ ಎಜುಕೇಶನ್ ಇಂಪಾರ್ಟೆಂಟ್ ಸರ್ ನನ್ಗೆ. ಅದಕ್ಕೆ ಇವಾಗ ಬಿಡಕ್ಕೆ ನಂಗೆ ಕಷ್ಟ ಆಗ್ತಾ ಇದೆ. ಇದು ಓಪನ್ ಬೇರೆ ಇದೆ, ಅದು ಇದನ್ನ ಜಾಲರಿ ಏನಿಲ್ಲ. ಎರಡು ಮಕ್ಳು ಇದಾರಲ್ಲ ಸರ್, ನಾಲ್ಕು ವರ್ಷ ಇದೆ, ಒಂದ್ ಮೂರ್ ವರ್ಷದಿದೆ. ಇದು ಕಳ್ಸ್ ಕಳ್ಸ್ಬೇಕಂದ್ರೆ ಯಾವ ಧೈರ್ಯ ನನಗೆ ಕಳ್ಸ್ಲಿ ಸರ್? ಇವಾಗ ಕಾಲ ಮೊದ್ಲು ತರ ಇಲ್ಲ, ಇವಾಗ ತುಂಬಾ ಕಷ್ಟ ಇದೆ. ಹೆಣ್ಮಕ್ಳು ಅಂದ್ರೆ ತುಂಬಾ ಜೀವನ ಪ್ರಾಬ್ಲಮ್ ಇದೆ ಸರ್. ನಾನು ಹೆಂಗ್ ಧೈರ್ಯ ಮಾಡ್ಕೊಂಡು ಕಳ್ಸ್ಲಿ ಹೇಳಿ? ಟೀಚರ್ ಮೇಲೆ ಅಲ್ಲ, ಆಯಾ ಮೇಲೆನೆ ನಾನ್ ನಂಬ್ಕೊಂಡು ಹೋಗೋದು. ಸೂಪರ್ವೈಸರ್ ಒಳ್ಳೆ ಇದ್ದಾರೆ, ಇವರೇ ಒಳ್ಳೆ ಇದ್ದಾರೆ. ನನ್ಗೆ ಸ್ವಲ್ಪ ಸುಲಭ ಮಾಡಿದ್ರೆ ನನ್ ಬಸನ್ಪುರಾಗಿನೂ ಎಲ್ಲ ಚೆನ್ನಾಗಿರುತ್ತೆ ಸರ್. ನಾನ್ ಚಿಕ್ಕಮಳ್ಳಿಗೆ ತುಂಬಾ ದೂರ ಆಗ್ತಿದೆ ಸರ್, ಪೆಟ್ರೋಲ್ಗೆ ಹೋಗ್ಬಿಡ್ತಾ ಇದೆ. ನನ್ ಅದ್ರಲ್ಲಿನೇ ನಾನ್ ಹತ್ ಸಾವಿರ ದುಡ್ ದುಡಿಬೇಕಾ ಎಂಟ್ ಸಾವಿರ ದುಡಿಬೇಕಂದ್ರೆ ಅದ್ರಲ್ಲಿ ಪೆಟ್ರೋಲ್ಗೆ ಹೋಗ್ಬಿಡತ್ತೆ. ನನ್ಗೆ ಇಲ್ಲಿ ಹತ್ರ ಆಗ್ಬೇಕಂದ್ರೆ ನಾನು ಅಂಗನವಾಡಿಗೆ ನಾನ್ ಫೋರ್ಸ್ ಮಾಡ್ತಾ ಇರೋದು ನನ್ ಮಕ್ಳಿಗೆ ಇಟ್ಕೊಡಿ ಅಂತ.
ಇದು ಪೋಲಿಯೋದು ಆಗ್ಲಿ, ಇದು ಇಂಜೆಕ್ಷನ್ ಆಗ್ಲಿ, ಅದೂನು ಸುಲಭ ಇಲ್ಲ ಸರ್. ವಾರ ವಾರ ಬರೋದು ಮುಂಚೆ ಫಸ್ಟ್ ತರ ಇವಾಗ ಅವ್ರು ಬರ್ತಾ ಇಲ್ಲ ಆಶಾ ವರ್ಕರ್ ಅವರು. ಅದೇನಾಗ್ತಾ ಇದೆ ನಂಗೆ ಗೊತ್ತಾಗ್ತಾ ಇಲ್ಲ ಸರ್. ಅಲ್ಲಿ ಹೋಗ್ಬೇಕು ಬನ್ನೇರುಘಟ್ಟ, ಇಲ್ಲ ಅಂದ್ರೆ ಬೇಗೂರು ರೋಡಿಗೆ ಹೋಗ್ಬೇಕು ಸರ್. ನನ್ಗೆ ಸುಲಭ ಮಾಡ್ಕೊಡಿ, ನಮ್ಗೆ ಒಳ್ಳೇದಾಗತ್ತೆ ಅಷ್ಟೇ ನಾನು ಹೇಳೋದು ಸರ್. ಟೀಚರ್ಗಳು ಸರ್ ಎಲ್ಲ ಚೆನ್ನಾಗಿದ್ದಾರೆ ಸರ್, ನನ್ಗೆ ಇಷ್ಟ ಆಯ್ತು. ಬಟ್ ಇವತ್ತು ಟಾಯ್ಲೆಟ್ ಇಲ್ಲ ಅಂದ್ರೆ ನಂಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ಮಕ್ಳದ್ದು ಫ್ಯೂಚರ್ ನೋಡಿ.
ಇತ್ತು, ಇವಾಗ ಅವರು ಕಟ್ತಿದ್ದಾರೆ.
ಭಯ ಇರ್ಬೇಕಾಗಿತ್ತು, ಅದು ಚೆನ್ನಾಗಿ ಹೇಳ್ಬಿಡೋದು.